ಆದರೂ ಕೇಳ್ಕೊಂತೀನಿ ಪ್ರತಿಯೊಬ್ಬರು, save animal, save environment, save animal, save environment ಅಂತ. ನೀವು ದುಡಿತೀರಾ, ನೀವು ಕೆಲಸ ಮಾಡ್ತೀರಾ, ನಿಮ್ಗೆ ದುಡ್ಡು ಸಿಗುತ್ತೆ. ಇಂಥವು ಎಷ್ಟೋ ನನ್ನ ಲೈಫಲ್ಲಿ ಏನೋ ಹೇಳೋದು ಹೇಳ್ಬಿಡ್ತೀರಾ. ಓ ಬಂದಪ್ಪ 500 ರೂಪಾಯಿ ಕಾಸು ಇಸ್ಕೊಂಡ, ಕಾಸು ಕೊಡು ಅಂತ ಈಸ್ಕೊಂಬಿಟ್ಟ ಹೋಗ್ಬಿಟ್ಟ ಅಂತಾರೆ. ನಿಮ್ಮ ಲೈಫು ಸೇವ್ ಮಾಡೋಣ ಅಂತ ಬಂದಿರ್ತಾನೆ. ನಿಮಗೂ ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀನಿ, ನಮಗೂ ರೆಸ್ಪೆಕ್ಟ್ ಕೊಡಿ. ಸ್ನೇಕ್ ರೆಸ್ಕ್ಯೂರ್ಸ್ಗೆ, ಯಾವುದೇ ಒಂದು ವೈಲ್ಡ್ ಲೈಫ್ ರೆಸ್ಕ್ಯೂರ್ಸ್ಗೆ respect. Hi darlings, background voice mute ಆದ ಕಾರಣ ನಾನು ಮತ್ತೆ ವಾಯ್ಸ್ ಕೊಡಬೇಕಾಯ್ತು. ಹಾವು ಅಂದಿದ ತಕ್ಷಣ ಊಟ ತಿಂಡಿ ಎಲ್ಲ ಬಿಟ್ಟು, ನಿದ್ರೆ ಬಿಟ್ಟು, ನನ್ನ ಕೆಲಸ ಬಿಟ್ಟು ಬಂದು ಅದನ್ನು ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳದಲ್ಲಿ ಬಿಡೋಂಥ ಕ್ಯಾರೆಕ್ಟರ್ ನಂದು. ಅದೇ ರೀತಿ ಇಲ್ಲೊಂದು ಕನ್ಸ್ಟ್ರಕ್ಷನ್ ಜಾಗದಲ್ಲಿ ಹಾವು ಬಂದಿದೆ ಅಂತ ಫೋನ್ ಮಾಡಿದರು. ತುಂಬ ದೂರದಿಂದ ಬಂದೆ ಅದನ್ನು ರಕ್ಷಣೆ ಮಾಡೋಣ ಅಂತ. ಹಾವಿರೋ ಜಾಗದಲ್ಲಿ ನಾವು ಬಿಲ್ಡಿಂಗ್ಸ್ನ ಕಟ್ತೀವಿ, ಮನೆ ಕಟ್ತೀವಿ, ಎಲ್ಲೋಗುತ್ತೆ, ಬಂದೇ ಬರ್ತವೆ, ಏನೂ ಮಾಡೋಕ್ಕಾಗಲ್ಲ. ಆದರೂ ಪರವಾಗಿಲ್ಲ, ರಕ್ಷಣೆ ಮಾಡೋಣ ಅಂತ ಹುಡುಕ್ದೆ.
ನೋಡೋಣ ಇನ್ನೊಂದು ಬಾಕ್ಸು.
ಚೆನ್ನಾಗಿದ್ದಾರೆ. ಅವ್ರದ್ದೊಂದು ಫಂಕ್ಷನ್ ಇತ್ತು.
ಅದು ಕೆಳಗಡೆ ತೆಗೀರಿ, ಕೆಳಗಡೆ.
ನಮ್ಮ ರಿಲೇಷನ್ದು, ನಮ್ಮ ಮಾವ ಊರಿಂದ.
ಎಳೀರಿ ಇದನ್ನ, ಹಾವು
ಹಾ, ಹಂಗಾಗಿ ಹೋಗಿದ್ರು.
ಯಾರು ನೋಡಿ ತಾವು
ಹಾ, ಬೆಂಗಳೂರಲ್ಲೇ.
ಇದನ್ನ ಎಳೀರಿ, ಇದು ನೋಡೋಣ.
ರಜಾ ಇಲ್ಲ ಅಂತ ಬರ್ತೀವಿ ತಾಳಿ, ಒಂದ್ಸಲ ರಜಾ ಒಂದ್ ಸ್ವಲ್ಪ ಯಾವ್ದಾರ ಫ್ರೀ ಮಾಡ್ಕೊಂಡು.
ಯಾರು ನೋಡಿ ತಾವು? ನೀವಾ? ಎಷ್ಟು ಆಯ್ತಾ?
ಅದೇ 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 ಬರ್ತೀವಿ.
ಜಾಸ್ತಿ ಆಯ್ತಾ? ಏನವು ನೋಡ್ಲಿಲ್ವಾ?
ನೋಡ್ಲಿಲ್ಲ, ಅದ್ ಯಾವ ಗೊತ್ತಾಗಿಲ್ಲ ಗೊತ್ತಾಗಿಲ್ಲ.
ಒಳಗಡೆ ಬಂದಿದ್ದು ಮಾತ್ರ ನೋಡಿದ್ರಾ ನೀವು? ಯಾರನ್ನ ಒಬ್ರು ನಿಂತ್ಕೊಂಡು ನೋಡ್ಬೇಕು.
ಹಾ ಹಾ ಹಾ.
ಈ ಕಡೆ
ಆ ಕಡೆ ನಿಲ್ಸಿ ನೋಡ್ಸಿದೀವಿ.
ನಿಖಿಲ್ದದು.
ಪಕಡ, ಏಯ್ ಪಕಡ ಬನ್ನಿ. ಯಾರು ಇಲ್ಲ.
ಅದೇ ಅದೇ ಅದೇ.
ಓಲ್ ಓಲ್ ಐತೆ ಓಲ್ ನೋಡೋಣ, ತೆಗೀರಿ ನೋಡೋಣ.
ಹೌದಾ? ಹಾ ಹಾ ಹಾ. ಇನ್ನು ಯಾವಾಗ ಬರ್ತಾರಂತೆ?
ನೀವೆರಡು ತೆಗಿ.
ಹೌದಾ?
ನಾನು ಎಲ್ಲಿದ್ದೆ ಗೊತ್ತಾ? ನೀವು ಫೋನ್ ಮಾಡಿದಾಗ ಕೃಷ್ಣಗಿರಿ ಇದ್ದೆ ನಾನು. ಇಲ್ಲಿಂದ 60 ಕಿಲೋಮೀಟರ್ ದೂರದಲ್ಲಿದ್ದೆ.
ಹಾ, ಚೆನ್ನಾಗಿ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಲ್ಲ.
ಇಸ್ಕೊ ನಿಕಲ್, ಇಸ್ಕೊ.
ಇಲ್ಲೇ ಸೈಕಲ್ ಕಾಯಿ.
ನೀನ್ ಯಾಕಣ ಭಯ ಬೀಳ್ತೀಯಾ?
ಅಣ್ಣ, ನಮ್ಮನ್ನು ಹೊಡಿಬೇಡಿ.
ಹ್ಞೂ, ಚೆನ್ನಾಗಿದ್ದಾರೆ.
ನಾನು ಇಲ್ಲೇ ಇದ್ದೀನಿ.
ಹ್ಞೂ, ಚೆನ್ನಾಗಿದ್ದಾರೆ. ಇವರು ಅಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ರು. ಹಂಗೆ ಸೈಡ್ ಗಿಡ ಅದನ್ನಲ್ಲೇ. ಇಲ್ಲಿ ನಮ್ಮ ಸ್ಟಾಫ್ ಟಾಯ್ಲೆಟ್ ಹತ್ರ ಒಂದು ಹಾವು ಐತೆ ಅಂತ ನೋಡ್ತಾ ಇದಾರೆ. ಆರಾಮಲ್ಲ?
ಲಾಸ್ಟ್ ಒಂದೇ.
ಎತ್ರಿ ಎತ್ರಿ, ಇನ್ನೊಂದೇ ಒಂದು, ಇನ್ನೊಂದೇ ಎತ್ರಣ.
ಬರ್ತಿತ್ತ ಗೊತ್ತಲ್ಲ ಇನ್ನು. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಓ ಹಾವು ಸಿಕ್ತು.
ಹ್ಮ್ ನೋಡ್ರಿ.
ಅದೇ ಅದೇ ಬರ್ಬೇಕು, ನೋಡೋಣ ಯಾವಾಗ ಫ್ರೀ ಮಾಡ್ಕೊಂಡು ಒಂದ್ಸರಿ ಬರ್ತೀವಿ.
ಛ.
ಇದೆಲ್ಲ ಹೋಗ್ಬಿಟ್ರಿ.
ಸರಿ, ಮಾಡ್ತಿತ್ತ ನಿಖಿಲ.
ಹೌದ್ರಿ ರೆಡ್ಡಿ ಹೇಳು.
ಏನೋ ಫೋಟೋ ಹಿಡ್ದಿಲ್ವಾ ನೀವು ಯಾರನ್ನು? ಏನೋ ಗೊತ್ತಾ, ಹೋಗಿ ನೋಡಿದ್ರಾ?
ಇಲ್ಲೇ ಇಲ್ಲೇ ಕೆಳಗಡೆ ಆಫೀಸ್ ಹತ್ರ ಇದ್ದೀನಿ.
ಕಣ್ಣಲ್ಲಿ ನೋಡಿದ್ದಷ್ಟೇ ಅಣ್ಣ.
ನಿಮ್ ಕಣ್ಣಲ್ಲಿ ನೋಡ್ದಂಗೆ ನಾನು ಗನ್ನಲ್ಲಿ ನೋಡ್ದಂಗೆ ಎಲ್ಲ ಹೋಗ್ಬಿಟ್ರೆ ತಾವದು.
ಬಂತು ಬಂತು, ಅದು M30 ಹಾಕಿದ್ರು ಆಫೀಸ್ ತಗಡೆ ತಗೊಂಬಂದು ಗಾಡಿ ಅಡ್ಡ ಇತ್ತು ಅಂತ. ಹಾ ಹಾಕಿದ್ರು.
ಅಣ್ಣ ಇಲ್ಲಿ ತನಕ ಬಂದಿತ್ತಣ್ಣ, ಇಲ್ಲೇ ಇದ್ವಿ, ಇಲ್ಲಿ ತನಕ ಇತ್ತು.
ಏನ್ ಹೇಳಿ? ಅಲ್ಲ, ಏನ್ ಗೊತ್ತಾ, ಈ ಕಡೆ ಒಬ್ರು ಈ ಕಡೆ ಒಬ್ರು ಕೆಳಗಡೆ ನೀವು ನೋಡ್ಕೊಂಡು ಇಲ್ಲೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಇಲ್ಲಿ ಹೋಗಿದೆ ಅಂತ.
ಅದೇ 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 ಈಗ ನೆಕ್ಸ್ಟ್ ಗಾಡಿ ಹಾಕಿದ್ರು. ಹಾ.
ಪೈಪಲ್ಲೇ
ಇಲ್ಲೇ ನೋಡ್ತಿದ್ರೆ ಹಿಂಗ್ ಹೋಗ್ಬಿಟ್ಟಿರುತ್ತೆ ಆ ಕಡೆ. ಅರ್ಥ ಆಯ್ತಾ? ನೋಡಿ ಈ ಕಡೆ ಎಲ್ಲ ಇಷ್ಟೊಂದು ಪೈಪ್ ಎಲ್ಲಿ ಹೋಗಿದ್ರು ಹೋಗಿರುತ್ತೆ, ಹೇಳಕ್ಕಾಗಲ್ಲ ಅದು.
ಸರಿ ಹಾಕಿ
ಸೊ ಒಂದೊಂದ್ ಕಡೆ ಹಾವುಗಳನ್ನ ರೆಸ್ಕ್ಯೂ ಮಾಡಕ್ ಬಂದಿರ್ತೀವಿ, ಹಾವು ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಅದನ್ನ ಅಬ್ಸರ್ವ್ ಮಾಡಿ. ಸೊ ಹಾವು ಒಂದು ಕಾಣಿಸಿದೆ ಅಂತಂದಾಗ ಸೊ ಹಾವು ಎಲ್ಲಿದೆ, ಎಲ್ಲಿ ಹೋಗಿದೆ ಅಂತ ನೀಟಾಗಿ ಫಾಲೋ ಅಪ್ ಮಾಡಬೇಕು. ಯಾಕಂತಂದ್ರೆ ಸೊ ಹಾವೆಲ್ಲ ಹೋಗಿ ಸೇರ್ಕೊಳ್ಳುತ್ತೆ, ಪ್ರಾಬ್ಲಮ್ ಯಾರಿಗೆ? ಸೊ ಇಲ್ಲೆಲ್ಲ ಕೆಲಸ ಮಾಡ್ತಿರ್ತೀರ, ನಿಮಗೆ ಪ್ರಾಬ್ಲಮ್. ಸೊ ಹಾವು ಎಲ್ಲೋಗಿದೆ ಅಂತ ಸುತ್ತಲೂ ನೀವು ಅದನ್ನ ಹೋಗಿ ಅದನ್ನ ಹಿಡ್ಕೊಬೇಕು, ಕಡ್ಡಿಲ್ಲ ತುಂಬ್ಕೊಬೇಕು, ಬಾಕ್ಸ್ ಇಡಬೇಕು, ಅವೆಲ್ಲ ಬೇಡ, ಅವಶ್ಯಕತೆ ಇಲ್ಲ. ಸೊ ಎಲ್ಲೋಗಿದೆ ಸುತ್ತಲೂ ಒಬ್ಬನ ಐದಾರು ಜನ ನಿಂತ್ಕೊಂಡು ಫಾಲೋ ಅಪ್ ಮಾಡಿದ್ರೆ ಸೊ ಹಾವನ್ನ ರೆಸ್ಕ್ಯೂ ಮಾಡ್ಬೋದು, ನಾವು ನೀಟಾಗಿ ರೆಸ್ಕ್ಯೂ ಮಾಡ್ಬೋದು. ಇಲ್ಲ ಅಂತಂದರೆ ನನಗೂ ಸಿಗಲ್ಲ, ನಿಮ್ಮ ಕಣ್ಗೂ ಕಾಣಿಸಲ್ಲ. ಏನೋ ಕೆಲಸ ಮಾಡ್ತಿರ್ತೀರಾ, ಒಂದು ಪೈಪ್ ಕೈ ಇಡ್ತೀರಾ, ಒಂದು ಇದು ಎತ್ಬೇಕು ಕೈ ಇಡ್ತೀರಾ, ಏನಾದ್ರು ಕಚ್ತು ದುಡಿಯೋಕೆ ಬಂದಿರ್ತೀರಾ, ಕೂಲಿ ಕೆಲಸ ಮಾಡೋಕೆ ಎಷ್ಟೋ ದೂರದಿಂದ ಬಂದಿರ್ತೀರಾ, ಇಲ್ಲಿ ಬಂದು ಕಷ್ಟಪಟ್ಟು ಮನೆ ಕಾಸು ಕಳಿಸ್ಬೇಕು, ಹಂಗೆಲ್ಲ ಇರ್ತದೆ. ಸೊ ಏನಾರು ಆಯ್ತಂದ್ರೆ ಯಾರು ನೋಡ್ತಾರೆ? ನಿಮ್ಮ ಲೈಫ್ಗೆ ನೀವೇ ಜವಾಬ್ದಾರರು, ಓಕೆನಾ? ಯಾರೂ ಆಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಹುಷಾರಾಗಿರಿ.
A few minutes later.
Hi darlings, ಇಲ್ಲಿ ಹಾವು ರೆಸ್ಕ್ಯೂ ಮಾಡ್ಬೇಕಂದ್ರೆ ನಾನು ಕೃಷ್ಣಗಿರಿ ಹತ್ರ ಇದ್ದೆ. 20 ನಿಮಿಷಕ್ಕೆ ಕೃಷ್ಣಗಿರಿಯಿಂದ ಸರ್ಜಾಪುರಕ್ಕೆ ಬಂದಿದ್ದೀನಿ. ಸೊ ಒಂದು ಮಿನಿಮಮ್ ಒಂದು 20-30 ಜನ ಇದ್ರು ಇಲ್ಲಿ. ಸೊ ಹಾವು ಕಾಣಿಸ್ಲಿಲ್ಲ, ಒಬ್ಬರಿಲ್ಲ. ನೋಡಿ, ನೀವೇ ನೋಡ್ತಿದ್ದೀರಾ? ಹಾಂ, ಇದೇನಾ ನಮ್ಮ ರೆಸ್ಕ್ಯೂ ಕೊಡೋ ರೆಸ್ಪೆಕ್ಟು? ಒಂದು ಮಾತನಾಡಬೇಕಲ್ವ ನೀಟಾಗಿ. ಸೊ ನನಗಿದೇ ಮನ್ಸಿಗೆ ಬೇಜಾರಾಗುವಂಥದ್ದು. ಒಂದು ರೆಸ್ಕ್ಯೂ ಅವ್ರು ಬಂದಿದ್ದಾನೆ ಹಾವು ರೆಸ್ಕ್ಯೂ ಮಾಡೋದಕ್ಕೆ, ಎಷ್ಟೋ ದೂರದಿಂದ ಬಂದಿದ್ದಾನೆ, ದಾರಿಲಿ ಅಷ್ಟೆಲ್ಲ ಸ್ಪೀಡಾಗಿ ಬಂದಿರ್ತೀನಿ, ನಿಮಗೋಸ್ಕರ ಬಂದಿರ್ತೀನಿ. ಸೊ ಹಾವನ್ನ ರೆಸ್ಕ್ಯೂ ಮಾಡೋಕೆ ಬಂದಿದ್ದೀನಿ ಅಂತಂದಾಗ, ಹಾವು ಸಿಗಲಿಲ್ಲ ಅಂತಂದಾಗ ನನ್ನ ಹತ್ರ ಮಾತನಾಡಿ, ಓ ಬಿಡಿ ಸರ್, ಏನೋ ಆಯಿತು ಹೋಯ್ತು, ಇದೇನಾ ನೀವು ಕೊಡೋ ರೆಸ್ಪೆಕ್ಟು? ನಿಮ್ಮ ಲೈಫ್ನ ಕಾಪಾಡೋದಕ್ಕೋಸ್ಕರ, ಆ ಹಾವನ್ನ ಲೈಫ್ನ ಕಾಪಾಡೋದಕ್ಕೋಸ್ಕರ ನಾನು ಬಂದಿರ್ತೀನಿ ನಿಮಗೋಸ್ಕರ. ಎಷ್ಟು ಹೆಂಗೆ ಬಂದಿರ್ತೀನಿ ನಿಜವಾಗ್ಲೂ ತೋರಿಸ್ಬೇಕಂತಂದರೆ ಒಂದು 10-15 ಮಿಸ್ ಕಾಲ್ ಇದೆ. ಕಾರ್ ಓಡಿಸ್ತಾ ಇದ್ದೀನಿ, ಹಾಂ ನೀವೇ ನೋಡಿ, ಒಂದು 10 ಸಲ ಕಾಲ್ ಮಾಡಿದ್ದಾರೆ, ಒಬ್ಬರಿಲ್ಲ ಜನ ನನ್ನ ಕೇರ್ ಮಾಡೋರು. ಇದೇನಾ ನೀವು ಕೊಡೋ ರೆಸ್ಪೆಕ್ಟು? ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ? ನೀವು ಕೊಡೋ ಕಾಸೆಲ್ಲ ಮುಖ್ಯ ನಮಗೆ. ರೆಸ್ಕ್ಯೂ ಅವ್ರು ಬಂದಿದ್ದಾನೆ, ಇಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ರೆಸ್ಕ್ಯೂ ಮಾಡೋಕ್ಕೆ ಇದೆಲ್ಲ ಹುಡ್ಕಾಡಿದ್ದಾನೆ ಅಂತಂದಾಗ, ಹಾವು ಸಿಗ್ಲಿಲ್ಲ ಅಂತಂದಾಗ ಏನಾದರೂ ಒಂದು ಸಮಾಧಾನ ಮಾಡಿ ಕಳಿಸೋದು. ಬಿಡಿ ಸರ್, ಹೋಗಲಿ, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಹಾವು ಬಂದಾಗ ನಾವು ಕರಿತೀವಿ ನಿಮ್ಮನ್ನು ಅನ್ನೋದು ನಮಗೆ ಇಂಪಾರ್ಟೆಂಟು. ಹಿಂಗೆಲ್ಲ ಅವ್ರ ಪಾಡಿಗೆ ಅವ್ರು ಹೋಗ್ಬಿಡೋದಲ್ಲ. ಏನು ಜನ
ಸೆಕೆಂಡ್ ಬರ್ತಾ ವಿಡಿಯೋ.
ನೋಡಿ, ಹಾವು ರೆಸ್ಕ್ಯೂ ಮಾಡೋಕ್ಕೆ ಬಂದೆ, ಹಾವು ಸಿಗಲಿಲ್ಲ. ಎಲ್ಲ ಅವ್ರ ಪಾಡಿಗೆ ಅವ್ರು ಹೋಗ್ಬಿಟ್ರು. ನಾನು ಎಲ್ಲಿಂದನೋ ಬಂದಿದ್ದೀನಿ, ಏನೋ ನಾನು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಬಂದಿದ್ದೀನಾ? ಹಾಂ, ಏನೋ ಹೇಳೋದು ಹೇಳ್ಬಿಡ್ತೀರಾ? ಓ ಬಂದಪ್ಪ 500 ರೂಪಾಯಿ ಕಾಸು ಇಸ್ಕೊಂಡ, ಕಾಸು ಕೊಡು ಅಂತ ಈಸ್ಕೊಂಬಿಟ್ಟ ಹೋಗ್ಬಿಟ್ಟ ಅಂತಾರೆ. ಇಷ್ಟು ದೂರಿಂದ ಬಂದಿದ್ದೀನಿ, ಏನು ನಾನು ಮಾಡೋಕ್ಕೆ ಕೆಲಸದಿಂದ ಬಂದಿದ್ದೀನ? ಹಾಂ, ಜನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಒಬ್ಬ ವ್ಯಕ್ತಿನ ಕರೆದಿದ್ದೀರ ಅಂತಂದರೆ ಅವನಿಗೆ ಆದಂಥ ವ್ಯಾಲ್ಯೂ ಇರುತ್ತೆ. ಸೊ ನಿಮಗೋಸ್ಕರ ಬಂದಿರ್ತಾನೆ, ಒಂದು ಹಾವನ್ನ ಸುರಕ್ಷಿತ ಸ್ಥಳದಲ್ಲಿ ರೆಸ್ಕ್ಯೂ ಮಾಡಿ ರಿಲೀಸ್ ಮಾಡೋಣ ಅಂತ ಬಂದಿರ್ತಾನೆ. ಸೊ ಅದ್ರ ಜೊತೆಗೆ ಹಾವನ್ನ ರೆಸ್ಕ್ಯೂ ಮಾಡೋದ್ರ ಜೊತೆಗೆ ನಿಮ್ಮ ಲೈಫು ಸೇವ್ ಮಾಡೋಣ ಅಂತ ಬಂದಿರ್ತಾನೆ. ಸೊ ಅದಕ್ಕೆಷ್ಟು ಸೇವ್ ಮಾಡೋಕ್ಕೆ ರೆಸ್ಪೆಕ್ಟ್ ಕೊಡ್ತೀನೋ ನಿಮಗೂ ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀನಿ, ನಮಗೂ ರೆಸ್ಪೆಕ್ಟ್ ಕೊಡಿ. ಅದರಲ್ಲೂ ರೆಸ್ಕ್ಯೂವರ್ಸ್ಗೆ, ಸ್ನೇಕ್ ರೆಸ್ಕ್ಯೂವರ್ಸ್ಗೆ, ಯಾವುದೇ ಒಂದು ವೈಲ್ಡ್ ಲೈಫ್ ರೆಸ್ಕ್ಯೂವರ್ಸ್ಗೆ ರೆಸ್ಪೆಕ್ಟ್ ಕೊಡಿ. ಪ್ರತಿಯೊಬ್ಬರು ಖುಷಿಯಾಗಿ ಬರ್ತಾರೆ. ನೆಕ್ಸ್ಟ್ ಟೈಮ್ ಬರಬೇಕಂದ್ರೂ ಇನ್ನೂ ಕುತೂಹಲದಿಂದ, ಓನಪ್ಪ ಕರೆದಿದ್ದಾರೆ ಅವನು ರೆಸ್ಕ್ಯೂ ಮಾಡಬೇಕು ಅಂತ ಬಂದು ಕುತೂಹಲದಿಂದ ಅವನ ರೆಸ್ಕ್ಯೂ ಮಾಡ್ತಾರೆ. ಹಿಂಗೆಲ್ಲ ಮಾಡಿದ್ರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ನೋಡಿ, ಒಬ್ಬರು ಇಲ್ಲ, ಏನು ಮಾಡೋಣ, ಬೇಜಾರು, ಏನು ಮಾಡೋಕ್ಕಾಗಲ್ಲ. ಇಂಥವು ಎಷ್ಟೋ ನನ್ನ ಲೈಫಲ್ಲಿ ನನ್ನ ರೆಸ್ಕ್ಯೂ ಮಾಡೋ ಎಕ್ಸ್ಪೀರಿಯನ್ಸಲ್ಲಿ ಒಂದು 15-16 ವರ್ಷದಲ್ಲಿ ಎಷ್ಟೋ ನೋಡ್ಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ. ಆದರೂ ಕೇಳ್ಕೊತೀನಿ ಪ್ರತಿಯೊಬ್ಬರು, save animal, save environment, save animal, save environment ಅಂತ. ಬುದ್ಧಿ ಕಲ್ತ್ಕೊಳ್ಳಿ, ರೆಸ್ಪೆಕ್ಟ್ ಕೊಡಿ, ಸೇವ್ ಅನಿಮಲ್ ಸೇವ್ ಎನ್ವೈರ್ಮೆಂಟ್ ಅಂತ ಇಲ್ಲಿಂದ ಕೇಳ್ಕೊತೀನಿ, ಇಲ್ಲಿಂದ ಅಲ್ಲ, ಓಕೆನಾ? ರೆಸ್ಕ್ಯೂರ್ಸ್ಗೆ ರೆಸ್ಪೆಕ್ಟ್ ಕೊಡಿ, ಖುಷಿ ಆಗ್ತೀವಿ.
ನೀವು ವಿಡಿಯೋ ಮಾಡ್ತಂದ್ರೆ ಅದಕ್ಕೆ ಬಿಟ್ಟು ಬಂದೆ ನಾನು.
ಏನಪ್ಪ?
ವಿಡಿಯೋ ಮಾಡ್ತಂದ್ರೆ.
ಅಲ್ಲ, ಅಷ್ಟು ದೂರಿಂದ ಬಂದಿದ್ದು ನಾನು ಏಂತಕ್ಕೆ ಬಂದಿದ್ದೀನಿ ನಾನು ಹೇಳೋ? ನಿಮಗೋಸ್ಕರ ತಾನೇ ಬಂದಿದ್ದೀನಿ ನಾನು. ಅಲ್ಲಿ ಬಿಟ್ಟು ಬಂದ್ಬಿಟ್ರೆ ಸಿಗ್ದಿ ಸಿಗ್ದ್ರೆ ಇಲ್ಲಿ ಹೇಳ್ಬೇಕು ತಾನೆ?
ಸರ್.
ಎಲ್ಲ ಮಾಡಕ್ಕೆ ಕೆಲಸ ಇಲ್ದಿರ ಬಂದಿರ್ತೀವ ನಾವು. ಏನು ಹೇಳ್ಬೇಕು, ಅಣ್ಣ ನೋಡೋಣ ಆ ಕಡೆ ಈ ಕಡೆ ಅಂತೆಲ್ಲ.
ಅದು ನನಗೆ ಸಿಗ್ಲಿಲ್ಲ, ಅದಕ್ಕೆ ಬಂದ.
ನಿಂತ್ಕೊಬೇಕಪ್ಪ, ಮಾತಾಡ್ಬೇಕು, ಮಾಡಕ್ ಕೆಲಸ ಇಲ್ದಿರ ಬರ್ತೀವಿ ನಾವು. ಏನ್ ಹೇಳು, ಅರ್ಥ ಮಾಡ್ಕೊಳ್ರಿ. ನಾವು ಎಲ್ಲೋ ಇರ್ತೀವಿ, ನಮ್ದು ಅಂತ ಕೆಲಸಗಳಿರ್ತವೆ. ನಿಮ್ಗೆ ದುಡಿತೀರಾ, ನೀವು ಕೆಲಸ ಮಾಡ್ತೀರಾ, ನಿಮ್ಗೆ ದುಡ್ಡು ಸಿಗುತ್ತೆ. ನಾವು ಅಷ್ಟು ದೂರದಿಂದ ಬರ್ತೀವಿ ಮಾಡ್ತೀವಿ ಅಂತಂದಾಗ ಯೋಚನೆ ಮಾಡ್ರಿ. ಪ್ರತಿಯೊಬ್ಬರನ್ನು ಕೇಳ್ಕೊಳ್ತಿರ್ತೀನಿ, save animal save environment, ಹಾವುಗಳನ್ನು ಉಳಿಸಿ ಪ್ರಾಣಿಗಳನ್ನು ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ.